Hi friends, welcome to my YouTube channel. So ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಸೊ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಗೆ ನಮ್ಮ ಮದುವೆ ಆಗಿ ಹದಿಮೂರು ವರ್ಷ ಆಯಿತು. ಎಲ್ಲಾದರೂ ಹೊರಗಡೆ ಹೋಗೋಣ, ನನ್ನ ಮಗನಿಗೂ ಸ್ಕೂಲ್ ರಜಾ ಇದೆ, trip ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಮಳೆ ಇರೋದ್ರಿಂದ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಆದ್ದರಿಂದ ಜಸ್ಟ್ ಊಟನಾದರೂ ಮಾಡ್ಕೊಂಬರೋಣ ಹೊರಗಡೆ ಹೋಗಿ ಅಂತ ಹೊರಗಡೆ ಬಂದ್ವಿ. ಹೊರಗಡೆ ಸ್ವಲ್ಪ ದೂರ ಬರ್ತಿದ್ದಾಗೆ ನನ್ನ ಚಿಕ್ಕ ಮಗ ಮಲ್ಕೊಂಡ್ಬಿಟ್ಟ. ಇನ್ನು ಅವನು ಹಿಡ್ಕೊಂಡು ಊಟ ಮಾಡೋಕ್ಕಾಗಲ್ಲ. ಆದ್ದರಿಂದ ಮನೆಗೆ ಪಾರ್ಸಲ್ ತೊಗೊಂಡೋಗಿ ಊಟ ಮಾಡೋಣ ಅಂತ ಅಂದ್ಕೊಂಡು ಈಗ ಹೋಟೆಲ್ಗೆ ಹೋಗ್ತಾಯಿದ್ದೀವಿ.
ಯಾವ ರೋಡ್ ಇದು? ಕಗ್ದಾಸ್ಪುರ ರೋಡೇನಾ?
ಸೊ ತುಂಬ ದಿನದಿಂದ ರೊಟ್ಟಿ ಊಟ ತಿನ್ನಬೇಕು, ಜೋಳದ ರೊಟ್ಟಿ ಊಟ ಅಂತ ಅನ್ನಿಸ್ತಿತ್ತು. ಅದಕ್ಕೆ ನಾನು ರ ನವಿಗೆ ಹೇಳಿದೆ, ಸರಿ ಇಲ್ಲೇ ಕಗ್ದಾಸ್ಪುರದಲ್ಲಿ ರೋಡಲ್ಲಿ ಒಂದು ರೊಟ್ಟಿ ಸತ್ಕಾರ ಅಂತ ಏನೋ ಹೋಟೆಲ್ ಆಗಿದೆ, ಸರಿ ಅಲ್ಲಿ ಹೋಗಿ ಬರೋಣ, ಅಲ್ಲಿ ಊಟ ಮಾಡ್ಕೊಂಡು ಬರೋಣ ಅಂತ ಕರ್ಕೊಂಡು ಬಂದರು. ಸೊ ಈಗ ಅಲ್ಲಿ ಹೋಗಿ ಪಾರ್ಸಲ್ ತೊಗೊಂಡು ಮನೆಗೆ ಹೋಗ್ತೀವಿ. ನನ್ನ ಮಗ ಮಲಗ್ಬಿಟ್ಟಿದ್ದಾನೆ, ಆದ್ದರಿಂದ ಪಾರ್ಸಲ್ ತೊಗೊಂಡು ಹೋಗ್ಬಿಡ್ತೀವಿ. ಎಷ್ಟು ಎದ್ದೇಳಿಸಿದ್ರು ಎದ್ದೇಳ್ತಾ ಇಲ್ಲ. ಮತ್ತು ಮಧ್ಯಾಹ್ನ ಮಲ್ಗು ಅಂದರೆ ಮಲ್ಕೊಳ್ಳಿಲ್ಲ, ಇವಾಗ ಮಲ್ಕೊತಾ ಇದ್ದ. ಇವಾಗ ಮಲ್ಕೊಂಬಿಟ್ಟ ಕಾರ್ ಹತ್ತ ತಕ್ಷಣ. ಮಲ್ಗೊಳ್ಳೋ ಮಲ್ಗೊಳ್ಳೋ ನಿದ್ದೆ ಬರ್ತಾ ಇಲ್ಲ ನಿದ್ದೆ ಬರ್ತಾ ಇಲ್ಲ ಅಂದ್ಕೊಂಡು ಆಡ್ಕೊಂಡು ಇದ್ಬಿಟ್ಟ.
ಲೈಟ್ ಬೆಳಕಿಗೆ ಏನು ಬರ್ತಾ ಇಲ್ಲ.
ಹೌದಾ? ಲೈಟ್ ಆಫ್ ಮಾಡ್ಬಿಡಿ ಅಂತ ಹೇಳೋದು ಬಿಡು, ನಾನು ಹೋಗ್ತೀನಿ.
ಲೈಟ್ ಬೆಳಕಿಗೆ ಅದು ರೊಟ್ಟಿ ಸತ್ಕಾರ ಅಂತ ಕಾಣಿಸ್ತಾ ಇಲ್ಲ. ಸ್ವೀಟ್ಸ್ ಇಲ್ಲ ಐತ್ ನೋಡು.
ಹಾಯ್ ಮಾಡು ಎಲ್ರಿಗೂ.
ತುಂಬ ದಿನದಿಂದ ಅನ್ಕೊತಾ ಇದ್ದೆ ರೊಟ್ಟಿ ಊಟ ತಿನ್ನಬೇಕು ಅಂತ. ಅಲ್ಲೇ ತಿನ್ನೋಣ ಅಂದ್ಕೊಂಡು ಹೋಗಿದ್ದು, ಬಟ್ ಅಲ್ಲಿ ತಿನ್ನೋಕ್ಕಾಗಲಿಲ್ಲ. ಯಾಕಂದರೆ ಅವನು ಮನೆಯಲ್ಲಿ ಕಾರ್ ಹತ್ತಿ ಸ್ವಲ್ಪ ದೂರ ಬಂದ್ವಿ, ಮನೆಯಿಂದ ಬ ಒಂದು ಸ್ವಲ್ಪ ದೂರ ಬರ್ತಿದ್ದಂಗೆ ಮಲ್ಕೊಂಡ್ಬಿಟ್ಟ. ಆದ್ದರಿಂದ ಅಲ್ಲಿ ತಿನ್ನೋಕ್ಕಾಗಲಿಲ್ಲ, ಟೈಮ್ ಅವ್ನಿಗೆ ಹಿಡ್ಕೊಂಡು ತಿನ್ನೋಕ್ಕೆ ಹಿಂಸೆ ಆಗುತ್ತೆ ಅಂತ. ನೋಡಿ ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಇವಾಗ ಜಸ್ಟ್ ಸ್ವಲ್ಪ ಎಚ್ಚರ ಆದ. ಅವನಿಗೋಸ್ಕರ ಅಂತಲೇ ಆಚೆ ಬಂದಿದ್ದು. ಇವ್ರು ಡ್ರೆಸ್ ಚೇಂಜ್ ಮಾಡಿ ಹೊಸ ಬಟ್ಟೆ ಹಾಕ್ಬಿಟ್ಟಿದ್ದೆ, ಆದ್ದರಿಂದ ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಜಸ್ಟ್ ಸುಮ್ಮನೆ ಒಂದು ರೌಂಡ್ ಹಾಕಿಸ್ಕೊಂಡು ಬರೋಣ, ಹೊರಗಡೆ ಊಟ ಮಾಡ್ಕೊಂಡು ಬರೋಣ ಅಂತ ಬಂದ್ವಿ. ನೋಡಿದ್ರೆ ಇವನೇ ಮಲ್ಕೊಂಬಿಟ್ಟ. ಇವನೇ ಹಠ ಮಾಡಿದ್ದು, ಆಚೆ ಹೋಗೋಣ ಆಚೆ ಹೋಗೋಣ, ರೆಡಿ ನಡಿ ನಡಿ ಅಂತ ಹೇಳ್ತಾ ಇದ್ದ. ನೋಡಿ ಬ ಏನು ಮಾಡೋಕ್ಕಾಗಲಿಲ್ಲ. ನಾನು ಒನ್ ಅವರ್ ಆಯಿತು ನಾವು ಆಚೆ ಹೋಗಿ, ಒಂದು ಒನ್ ಅವರ್ ಆಯಿತು ನಾವು ಹೋಟ್ಲ್ ಹತ್ರ ಹೋಗಿತ್ತು ಪಾರ್ಸೆಲ್ ತೊಗೊಳಕ್ಕೆ ಅಂತ. ಒನ್ ಅವರ್ ಆಯಿತು. ಆ ಒನ್ ಅವರ್ ನನ್ನ ಕಾರಲ್ಲೇ ಕೂತಿದ್ದೀನಿ ಎತ್ಕೊಂಡು, ಸ್ವಲ್ಪನೂ ಅಲ್ಗಾಡ್ಲಿಲ್ಲ, ಒಂದು ಸ್ವಲ್ಪನೂ ಎಚ್ಚರ ಮಾಡ್ಕೊಳ್ಳಿಲ್ಲ, ಎಚ್ಚರ ಆಗಲಿಲ್ಲ. ಈಗ ನೋಡಿದ್ರೆ ನೋಡ್ತಾ ಇದ್ದಾನೆ ನೋಡಿ ಹೆಂಗೆ ನೋಡ್ತಾ ಇದ್ದಾನೆ ಅಂತ ಅಂತ. ಅನೀಶು ಆಚೆ ಹೋಗೋಣ ಅಂದ್ಬಿಟ್ಟು ಮಲ್ಕೊಬಿಟ್ಟಲ್ಲ ಬಂಗಾರ. ಚೆನ್ನಮ್ಮ ಮಲ್ಕೊಂಬಿಟ್ಟಿದ್ದಲ್ಲ ಬಂಗಾರ, ಮಲ್ಕೊಂಬಿಟ್ಟಿದ್ದಲ್ಲ ನೋಡು. ನಿನ್ನಿಂದ ಮನೇಲಿ ತಿನ್ನೋಂಗಾಯ್ತು, ಮನೆಗೆ ತಗೊಂಡೋಗಿ ತಿನ್ಬೇಕೀಗ. ಯಾಕೆ ಮಲ್ಕೊಂಡೆ ನೀನು? ಹಾಂ, ಒಂದು ಸಲ ಊಟ ಮಾಡಿ ಮಲ್ಕೋಬೇಕು ತಾನೇ? ಹಾಂ
ಯಾಕೆ ಮಲ್ಕೊಂಡೆ?
ಹಾಂ ಬಂತಪ್ಪ.
ಅಪ್ಪ.
ಹಾಂ ಅನಿಮದ್ದು ಚೆನ್ನಾಗಿದೆಯಾ? ಏನು ತಿಂತಿದ್ಯಾ ನೀನು? ಏನದು? ಕೇಸರಿ ಬಾತು. ಕೇಸರಿ ಬಾತ್ ತಿಂತಾ ಇದ್ದೀರಾ? ಹೆಂಗಿದೆಯಾ ಮಗನೇ ಒಬ್ಬಟ್ಟು? ಒಬ್ಬಟ್ಟು ಕೇಸರಿ ಬಾತು ಚೆನ್ನಾಗಿದೆಯಾ? ನವಿ ಸರಿ ಕೂತ್ಕೋ, ಕಾಲು ಮಡ್ಚ್ಕೋ, ನೀಟಾಗಿ ಕಾಲು ಮಡ್ಚ್ಕೋ ಬಂಗಾರ. ಹಾಗೇ ಜಾಣ ಮಗ ನೀನು. ಊಟ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ನನ್ನ ಮಗ ಅಂತ್ಯಾಕ್ಷರಿ ಆಡೋಣ ಅಂತ ಹೇಳ್ದ. ಸೊ ಸ್ವಲ್ಪ ಹೊತ್ತು ಅಂತ್ಯಾಕ್ಷರಿ ಹಾಡಿದ್ವಿ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ.
ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಒಲಿಸದಂತಹ ಚೆಲುವೆ ರಂಗೋಲಿ, ಪ್ರತಿ ಜೀವದ ಎದೆ ಎದೆಯಂಗಳ ಅನುಬಂಧದ ಗೆರೆ ಬಿಡಿಸೋನೆ.
ಅವಳು ನನ್ನವಳು, ಮುಟ್ಟಿದರೆ ಮುನ್ನವಳು, ಮುಟ್ಟದೆ ಮುದ್ದಾಡಲೇ.
ಪಾಸಾ? ಹ್ಮ್ ಇಲ್ಲ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ.
ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು.
ಅಲ್ಲ ಅಲ್ಲ. ಹ್ಮ್
ಅಪ್ಪ ಬರ್ ತಾಲಿಬಾನ್ ಅಲ್ಲ ಅಲ್ಲ ಅಂದ್ರೆ ಆಗಲ್ಲ ಅಲ್ಲ.
ಲಿಂಗಾಡೆ ನಲ್ಲೆ ಅಲ್ಲ.
ಹ್ಮ್
ನೀನು ಅಪ್ಪ ಒಂದು ಟೀಮು, ನಾನೊಬ್ರು ಟೀಮು, ಓಕೆನಾ?
ಹ್ಮ್ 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 ಬರ ನಾನು ಟೀಮು ನನ್ನ ಟೀಮು.
ಫಸ್ಟ್ ಏನವಿ
ಯಾಕೆ
ನೀ ಅಪ್ಪಂಗೂ ಅಷ್ಟು ಬರಲ್ಲ, ನಿನ್ನ ಇಬ್ರು ಸೇರ್ಕ ಆಡ್ರಿ, ನನಗೆ ಬರುತ್ತೆ.
ಫಿಫ್ಟಿ ಫಿಫ್ಟಿ ಆದ್ರೆ ಹಂಡ್ರೆಡ್ ಆಗುತ್ತೆ ಬಿಡ.
ಬೇಡ, ಆ ಪಾಯಿಂಟ್ ಎಲ್ಲ ಏನು ಬೇಡ, ಸುಮ್ಮನೆ. ಏನವಿ ಓಕೆನಾ?
ಹ್ಞೂ, ಹಂಡ್ರೆಡ್ ಪವರ್.
ನೀನು ಚಿನ್ನಮ್ಮ. ಲಾನಾ ಲಾಲಿ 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 ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗಿನ್ನಿ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ ಶ್ರೀ ಲಾ.
ಲಾನಾ?
ಲಂಬೋದರ ಲಕುಮಿಕರ, ಲಂಬೋದರ ಲಕುಮಿಕರ, ಅಂಬಾಸುತ.
ರುಕ್ಕಮ್ಮ ನೂರೂರು ನೋಡಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ, ಹೇ ರುಕ್ಕಮ್ಮ ಹೇ ರುಕ್ಕಮ್ಮ ನಮ್ಮ ಊರೇ ಊರಮ್ಮ. ಮ ಯಾವ ಮೋಹನ ಮುರಳಿ ಕರೀತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ನಾ ಹ್ಮ್ ದೊಡ್ಡದಾಗಿ ನಾನಾ ಅಂದ್ಬಿಡ್ತಾನೆ, ಹೇಳಲೇ ಹೋಲ್ಲ.
ನಾನಾ? ನಾ ಡ್ರೈವರ.
ವರನಾರು ಗೊತ್ತೇನೆ ಕೋಗಿಲೆ.
ನೆಕ್ಸ್ಟ್ ಟೈಮ್ ನಾನು ಹೇಳಿಲ್ಲ ಅಂದ್ರೆ ಡಿಸ್ಕ್ವಾಲಿಫೈ.
ಯಾವ್ದಪ್ಪ? ಹ್ಮ್
ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗದು ಅಂದದ ಸಾಲು, ಅಂದದ ಸಾಲು. ಲಾ.
ಹುಡುಕ ಹುಡುಕ ಕೊಡ್ತಾ ಇದೆಯಾ ಅಜ್ಜಿ? ಹುಡುಕಿ ಹುಡುಕಿ ನೋಡ, ಹುಡುಕಿ ಹುಡುಕಿ ಕೊಡ್ತಾ ಅಷ್ಟೇ ಬರೋದು.
ಗಾನ.
ಹ್ಮ್ ಗ ಹೇಳ್ರಿ.
ಗಗನದಲ್ಲಿ ಮಳೆಯ ದಿನ, ಗುಡುಗಿನ ತನನ, ಆ ಗುಡುಗಿನ.
ನಾನಿಲ್ಲ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ.
ಏನಂತವ ಎಲ್ಲ ರಿಮೋಟು ಇಲ್ಲವೇ?
ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನು ಅನ್ನದಾತಾನೆ.
ಇಲ್ಲಪ್ಪ, ಕೈ ಬಾ, ಪಾಚಿಸ್ತೀನಿ ಬಾ. ಸಾಕ ಅಂತ್ಯಾಕ್ಷರಿ ಆಡಿದ್ದು.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಿಮ್ಮ ಚಿತ್ತ ಶುದ್ಧಿ ಆಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ದ ಇನ್ನ ದ.
ನಾನು ಏನು ಕೊಟ್ಟಿದ್ದೆ ನಿಂಗೆ ಅಕ್ಷರ? ಏನು ಕೊಟ್ಟಿದ್ದೆ? ದಾ ಹೆಂಗೆ ಹೇಳ್ತಿ? ಸ್ಟಾರ್ಟ್ ಮಾಡು.
ದೇಶಕ್ಕೆ ಯೋಧ, ನಾಡಿಗೆ ರೈ ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ.
ಅಲ್ಲಿ ನೋಡ್ಕೊ ಹೇಳು.
ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.